ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಉಚಿತ ಜ್ಯೋತಿಷ್ಯ ಎರಡನೇ ಪಾಠವನ್ನು ಮಾಡ್ತಾಯಿದ್ದೀನಿ. ನಿಮಗೆ ನಮ್ಮ ಪಾಠಗಳು ಇಷ್ಟ ಆಗ್ತಾಯಿದ್ರೆ ಈ ಒಂದು ಬೇಸಿಕ್ ಲೆವೆಲಲ್ಲಿ ಜ್ಯೋತಿಷ್ಯ ಕಲಿತು ಅದ್ರ ಜೊತೆಗೆ ಬಹಳ ಫಾಸ್ಟಾಗಿ ನೀವು ಉತ್ತರವನ್ನು ಹೇಳುವಂತಹ ಪ್ರಶ್ನಾಶಾಸ್ತ್ರವನ್ನು ಕಲಿಬೇಕು ಅನ್ನೋ ಆಸಕ್ತಿ ಇರೋರು ನಮ್ಮನ್ನು ಸಂಪರ್ಕ ಮಾಡಿ. ಈ ಒಂದು ಜ್ಯೋತಿಷ್ಯದಲ್ಲಿ ಎರಡನೇ ಪಾಠದಲ್ಲಿ ನಿಮಗೆ ಒಂದಷ್ಟು ವಿಚಾರವನ್ನು ನಾನು ಹೇಳ್ತೀನಿ. ಮೊದಲನೇ ಪಾಠದಲ್ಲಿ 27 ನಕ್ಷತ್ರಗಳು, 12 ರಾಶಿಗಳು ಮತ್ತು ಒಂದಷ್ಟು ವಿಚಾರವನ್ನು ತಿಳ್ಕೊಂಡ್ರಿ. ಈಗ ಆ ಒಂದು ಪಾಠದ ಮುಂದುವರೆದ ಭಾಗ. ಈ ಪಾಠದಲ್ಲಿ ನಾವು ಮುಖ್ಯವಾಗಿ ಏನು ನೋಡಬೇಕು ಅಂತ ಹೇಳಿದ್ರೆ 9 ಗ್ರಹಗಳಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, 9 ಗ್ರಹಗಳಿದೆ. ಈ 9 ಗ್ರಹಗಳು, ಅದರಲ್ಲಿ 2 ಗ್ರಹ ಛಾಯಾಗ್ರಹಗಳಾಗಿರುತ್ತೆ, ರಾಹು ಕೇತುಗಳು. ಇನ್ನು ಮಿಕ್ಕಿದ 7 ಗ್ರಹಗಳು ನಭೋಮಂಡಲವನ್ನು ಸುತ್ತಾ ಇರುತ್ತೆ. ಆ ಸುತ್ತಬೇಕಾದ್ರೆ ಅದಕ್ಕೊಂದು ಪರಿಮಿತಿ ಇರುತ್ತೆ. 28 ದಿನ, 1 ತಿಂಗಳು, 1 ವರ್ಷ, 2.25 ವರ್ಷ, 2.5 ವರ್ಷ, ಹೀಗೆ ಪರಿಮಿತಿ ಇರುತ್ತೆ. ಸೊ ಆ ರೀತಿಯಲ್ಲಿ ಸುತ್ತಾ ಇರಬೇಕಾದ್ರೆ ನಾವು ಯಾವಾಗ ಜನ್ಮ ಲಗ್ನ ಅಂತ ಹಾಕ್ಕೊಳ್ತೀವೋ ಅಲ್ಲಿಂದ ಎಲ್ಲ ಮನೆಗಳನ್ನು ನಾವು ವಿವೇಚನೆ ಮಾಡ್ತಾ ಬರ್ತೀವಿ. ಆ ವಿವೇಚನೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಗ್ರಹಗಳ ಪರಿಚಯವನ್ನು ಮಾಡ್ಕೊಳ್ಳಿ. ಯಾವ ಗ್ರಹ ಏನನ್ನು ಹೇಳುತ್ತೆ, ಏನನ್ನು ಮಾಡುತ್ತೆ ಅಂತಕ್ಕಂಥ ವಿಚಾರ. ಮೊದಲನೇದಾಗಿ ಸೂರ್ಯಗ್ರಹ. ಸೂರ್ಯಗ್ರಹ ತಂದೆಯ ವಿಚಾರವನ್ನು ಹೇಳುತ್ತೆ. ಒಂದು ಸಂಸ್ಥೆಯ ಮುಖ್ಯಾಧಿಕಾರಿ ಯಾರಿರ್ತಾನೆ ಅವನು ಸೂರ್ಯಗ್ರಹನ ಪ್ರತಿನಿಧಿಸ್ತಾನೆ, ಅಂದರೆ ಲೀಡರ್ಶಿಪ್ಪು. ಇನ್ನು ಆರೋಗ್ಯ ವಿಚಾರವನ್ನು ಹೇಳುತ್ತೆ ಸೂರ್ಯಗ್ರಹ, ಪ್ರತಿನಿಧಿಸ್ತಾನೆ. ಇನ್ನು ಕೋಪ, ವಿಪರೀತ ಕೋಪ ಬರುತ್ತಲ್ಲ, ಅದು ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಸರ್ಕಾರ, ಗೌರ್ಮೆಂಟ್ ಕೆಲಸಗಳು ಆಗುವಂಥದ್ದು, ಇದೆಲ್ಲವೂ ಗೌರ್ಮೆಂಟ್ ವಿಚಾರಗಳು, ಸರ್ಕಾರದ ವಿಚಾರಗಳು ಸೂರ್ಯಗ್ರಹ ರೂಲ್ ಮಾಡ್ತಾನೆ.
ಕಣ್ಣುಗಳಲ್ಲಿ ಬಲಗಣ್ಣು ಗಂಡಸರಿಗೆ, ಎಡಗಣ್ಣು ಹೆಂಗಸರಿಗೆ ಸೂರ್ಯಗ್ರಹಣ ಒಂದು ಆಧಿಪತ್ಯ ಇರುತ್ತೆ. ಇನ್ನು ಮಾನ, ಸನ್ಮಾನ, ಕೀರ್ತಿ, ಯಶಸ್ಸು, ರಾಜಕಾರ್ಯ, ಒಂದು ಡಾಕ್ಟ್ರು ಡೆಂಟಿಸ್ಟ್ ಆಗಬೇಕು ಅಂದರೆ ಸೂರ್ಯಗ್ರಹಣ ಒಂದು ಅನುಕೂಲ ಆಗಬೇಕು. ಸೂರ್ಯಗ್ರಹ ಅದನ್ನು ಪ್ರತಿನಿಧಿಸ್ತಾನೆ. ಇನ್ನು ಹೃದಯ, ನಮ್ಮ ಹೃದಯ ಏನಿದೆ ಅದನ್ನು ಸೂರ್ಯಗ್ರಹ ಪ್ರತಿನಿಧಿಸ್ತಾನೆ. ಇನ್ನು ಉದ್ಯೋಗ, ನಮ್ಗೆ ಒಳ್ಳೆ ಉದ್ಯೋಗ ಸಿಗಬೇಕಪ್ಪ, ನಾವು ಬೇಗ ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಸೂರ್ಯಗ್ರಹ ಪ್ರತಿನಿಧಿಸ್ತಾನೆ. ಇದನ್ನು ಯಾಕೆ ತಿಳ್ಕೊಬೇಕು ಅಂದರೆ ಸೂರ್ಯನ ಗ್ರಹದಿಂದ ಏನೇನು ನಾವು ನೋಡ್ಬೋದು ಅಂತಕ್ಕಂಥ ವಿಚಾರವನ್ನು ಹೇಳ್ಕೊಡ್ತಾ ಇದ್ದೀನಿ. ಇನ್ನು ವಿಶೇಷವಾಗಿ ಭಾಗ್ಯೋದಯ ಆಗಬೇಕು ಅಂದರೆ ಅದನ್ನು ಸೂರ್ಯಗ್ರಹ ಪ್ರತಿನಿಧಿಸೋದು. ಇನ್ನು ಬಂಗಾರ, ಚಿನ್ನದ ಲೋಹ ಇದೆಯಲ್ಲ, ಆ ಚಿನ್ನದ ಲೋಹ ನೀವು ನೋಡ್ತಾ ಇದ್ದೀರಾ, ಫುಲ್ಲು ರೇಟು ರೈಸ್ ಆಗಿ ಹೋಗ್ತಾ ಇದೆ. ಅದನ್ನು ಪ್ರತಿನಿಧಿಸ್ತಕ್ಕಂಥ ಗ್ರಹ ಯಾವುದು ಅಂದರೆ ಸೂರ್ಯಗ್ರಹ. ಇನ್ನು ಚಂದ್ರಗ್ರಹಣ ಪ್ರತಿನಿಧಿತ್ವ ಏನೇನು ಅಂತಕ್ಕಂಥ ವಿಚಾರವನ್ನು ಈ ಒಂದು ಪಾಠದಲ್ಲಿ ನಾವು ತಿಳ್ಕೊಳ್ಳೋಣ. ಚಂದ್ರಗ್ರಹ ತಾಯಿ, ಸೂರ್ಯನ ನಾವು ತಂದೆ ಅಂದರೆ ಚಂದ್ರ ತಾಯಿ. ಆ ತಾಯಿ ಅಂತಕ್ಕಂಥದ್ದೇನಿದೆ ಅದನ್ನು ನಾವು ಚಂದ್ರನಲ್ಲಿ ನೋಡ್ತೀವಿ, ಅದು ಪ್ರತಿನಿಧಿಸುತ್ತೆ. ಇನ್ನು ಚಂದ್ರನಿಂದ ನಾವು ದೂರ ಪ್ರವಾಸವನ್ನು ನೋಡ್ತೀವಿ, ಜಲಪ್ರವಾಸವನ್ನು ನೋಡ್ತೀವಿ, ದೂರ ಪ್ರವಾಸ ಫಾರಿನ್ ಟ್ರಿಪ್ಪನ್ನು ನೋಡ್ತೀವಿ, ನೀರಿನಲ್ಲಿ ಹೋಗುವಂಥ ಜಲಪ್ರವಾಸವನ್ನು ನೋಡ್ತೀವಿ. ದ್ರವ್ಯ, ಹಣ, ಸೌಖ್ಯ, ಸಂಪತ್ತು, ಬಹಳ ಚಂಚಲವಾಗಿ ಯಾರು ಇರ್ತಾರೋ ಅವರು ಚಂದ್ರಗ್ರಹ ಪ್ರತಿನಿಧಿಸುವಂಥ ಗ್ರಹ ಅದು, ಚಂಚಲ ಸ್ವಭಾವ. ಆಮೇಲೆ ಮಂಗಳ ಕಾರ್ಯಗಳು, ಮನೋವೃತ್ತಿ, ನಮ್ಮ ಮನಸ್ಸಿಗೆ ಬಂದಂಗೆ ಮಾಡುವಂಥದ್ದು, ಅದು ಚಂದ್ರಗ್ರಹ ಪ್ರತಿನಿಧಿಸುವಂಥದ್ದು. ನಮ್ಮ ಹೊಟ್ಟೆ ಏನಿದೆ, ನಮ್ಮ ಸ್ತನಗಳೇನಿದೆ, ಮತ್ತು ನಮ್ಮ ಮೆದುಳು ಏನಿದೆ, ಗರ್ಭಾಶಯ ಏನಿದೆ, ಮತ್ತು ಸಂಸಾರದ ಒಂದು ಸ್ಥಿತಿಗತಿಗಳನ್ನ ನೋಡುವಂಥದ್ದು ಚಂದ್ರಗ್ರಹ. ಇನ್ನು ಮೂರನೇದಾಗಿ ಮಂಗಳಗ್ರಹ. ಮಂಗಳಗ್ರಹ ಏನು ಸೂಚನೆ ಮಾಡ್ತಾನೆ? ಉದ್ಯೋಗವನ್ನು ಸೂಚನೆ ಮಾಡ್ತಾನೆ. ಮುಖ್ಯವಾಗಿ ಮಂಗಳಗ್ರಹನಿಂದನೇ ಉದ್ಯೋಗ ನೋಡ್ತಕ್ಕಂಥದ್ದು. ಉಷ್ಣ, ದೇಹದಲ್ಲಿ ಅತಿ ಉಷ್ಣ ಆದರೆ ಅದಕ್ಕೆ ಮಂಗಳಗ್ರಹ ಕಾರಕನಾಗಿರ್ತಾನೆ. ದಾಹ, ಪುರುಷ ಗ್ರಹಗಳಲ್ಲಿ ಸ್ತ್ರೀಗ್ರಹ, ಪುರುಷಗ್ರಹ. ಮಂಗಳ ಬಂದು ಪುರುಷಗ್ರಹ. ಶಸ್ತ್ರ, ಶಸ್ತ್ರ ಅಂದರೆ ಮದ್ದು, ಗುಂಡು, ಬಂದೂಕು, ಇವೆಲ್ಲವೂ ಶಸ್ತ್ರಾಸ್ತ್ರಗಳು. ಅದನ್ನು ತಯಾರಿಕೆ ಮಾಡುವಂಥದ್ದು ಕುಜನಿಂದ ನೋಡ್ತೀವಿ. ಇನ್ನು ಬಂಧನ, ಜೈಲುವಾಸ, ಅದನ್ನು ಕುಜನಿಂದ ನೋಡ್ತೀವಿ. ಮೃತ್ಯು ಆಗುವಂಥದ್ದನ್ನು ನೋಡ್ತೀವಿ. ರಾಸಾಯನಿಕ ಶಾಸ್ತ್ರವನ್ನು ನೋಡ್ತೀವಿ. ಮೋಹ, ಲೋಭ, ಮದ, ಮತ್ತು ರೋಗ, ಶಾಸ್ತ್ರಗಳಲ್ಲಿ ಅಭಿರುಚಿ, ಧೈರ್ಯ ಮತ್ತು ಅತೀ ಕಾಮ, ಇದೆಲ್ಲವೂ ಕೂಡ ಮಂಗಳ ಪ್ರತಿನಿಧಿಸುವಂಥದ್ದು. ಇನ್ನು ಬುಧ ಏನೇನೆಲ್ಲ ರೋಲ್ ಮಾಡ್ತಾನೆ, ಏನೇನೆಲ್ಲ ಪ್ರತಿನಿಧಿಸ್ತಾನೆ ಅಂತ ನೋಡೋದಾದರೆ, ಬುಧ ಗ್ರಹದಿಂದ ಬಂಧುಗಳು, ಬುದ್ಧಿ, ಸಂಪತ್ತು, ಲೇಖಕ, ಗ್ರಂಥಕಾರ, ಮಿತ್ರಸುಖ, ಮೆದುಳು, ಕೈ ಕಾಲುಗಳು, ನಾಲಿಗೆ, ಮತ್ತು ಯಾರು ಅತಿ ಬುದ್ಧಿವಂತರು ಇರ್ತಾರೆ, ಈಗ ಸೇಡಿ ಅಂತೀವಿ, ಅವರೆಲ್ಲ ಬುಧನ ಒಂದು ಕಾರಕತ್ವದಲ್ಲಿ ಇರ್ತಾರೆ. ಸಂಬಂಧದಲ್ಲಿ ಹೋದರೆ ಬಂಧುಗಳು, ಬಂಧುಕಾರಕ ಬುಧನಾಗಿರ್ತಾನೆ. ನೋಡಿ, ಗ್ರಹಗಳಲ್ಲೂ ಒಂದು ಬಂಧುಗಳನ್ನ ಕೊಟ್ಬಿಟ್ಟಿದ್ದಾರೆ. ಸೂರ್ಯನ ತಂದೆ ಅಂತೀವಿ, ಚಂದ್ರನ ತಾಯಿ ಅಂತೀವಿ. ಮಂಗಳನ ಕಾರಕತ್ವ ತಗೊಂಡ್ರೆ ತಮ್ಮಂದಿರು. ಇನ್ನು ಬುಧ ಬಂಧು ಆಗ್ತಾನೆ. ನೆಕ್ಸ್ಟ್ ಬಂದು ಗುರು. ಗುರು ಸ್ಥಿರ ಪ್ರವೃತ್ತಿ, ಒಂದೇ ನಿಲುವು, ಸ್ಥಿರ ಪ್ರವೃತ್ತಿ. ಗ್ರಾಹಕ ಶಕ್ತಿ, ಬೇಗ ನಾವು ತಗೊಳ್ಳುವಂಥದ್ದನ್ನು ಗ್ರಾಹಕ ಶಕ್ತಿ ಅಂತೀವಿ. ವೇದಾಂತ, ಅತಿಯಾಗಿರ್ತಕ್ಕಂಥ ಒಂದು ಜ್ಞಾನ, ವೇದಾಂತ ಜ್ಞಾನ. ಮತ್ತು ಮಂತ್ರವಿದ್ಯೆ. ಮಂತ್ರವಿದ್ಯೆ ಯಾರು ಕಲಿಬೇಕು ಅಂತಿದ್ದಾರೋ ಅವ್ರಿಗೆಲ್ಲ ಗುರುವಿನ ಒಂದು ಅನುಗ್ರಹ ಆಗಬೇಕು. ಇನ್ನು ಐಶ್ವರ್ಯ, ಒಳ್ಳೆಯ ಒಂದು ರಾಯಲ್ ಆಗಿರಬೇಕು ಅಂತ ಹೇಳ್ತೀವಲ್ಲ, ಐಶ್ವರ್ಯ, ಅದು ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸಂಪತ್ತು, ಅತಿಯಾಗಿರ್ತಕ್ಕಂಥ ಸಂಪತ್ತು. ಧರ್ಮಗುರು, ಒಂದು ಮನೆಯಲ್ಲಿ, ಒಂದು ದೇಶದಲ್ಲಿ, ಒಂದು ನಗರದಲ್ಲಿ ಒಬ್ಬರು ಗುರುಗಳಿರ್ತಾರೆ, ಅವನ ಧರ್ಮಗುರು ಅಂತ ಹೇಳಿ ಕರಿತೀವಿ. ಆ ಧರ್ಮಗುರು ಗುರುಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರಕತ್ವ. ಇನ್ನು ತೀವ್ರ ಬುದ್ಧಿ, ಅತಿ ಬುದ್ಧಿವಂತಿಕೆ ಯಾರು ಇರ್ತಾರೋ ಅವರು ಗುರುಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮತ್ತು ಪರೋಪಕಾರ, ಇನ್ನೊಬ್ಬರಿಗೆ ಕೊಡೋಣ ಅಂತಕ್ಕಂಥ ಬುದ್ಧಿ ಇದೆಯಲ್ಲ, ಅದು ಗುರುವಿನ ಬುದ್ಧಿ. ಗುರು ಅದನ್ನು ಕಾರಕತ್ವವನ್ನು ನಡೆಸ್ತಾನೆ. ಇನ್ನು ಶುಕ್ರನ ಕಾರಕತ್ವವನ್ನು ನೋಡೋಣ. ಸಂಪತ್ತು, ಐಶ್ವರ್ಯ, ಪ್ರೇಮ, ಲವ್, ಸದ್ಭಾವನೆ, ಸೌಂದರ್ಯ, ಸ್ತ್ರೀ, ಹೆಣ್ಣನ್ನು ನಾವೇನು ಹೇಳ್ತೀವಿ, ಶುಕ್ರಗ್ರಹಕ್ಕೆ ಹೇಳ್ತೀವಿ. ಸ್ಪರ್ಶಜ್ಞಾನ, ಹಿಂಗೆ ಮುಟ್ಟಿದ್ರೆ ಆ ಸ್ಪರ್ಶಜ್ಞಾನ ಬರುವಂಥದ್ದು ಶುಕ್ರನಿಂದ. ಶುಕ್ರ ವೀರ್ಯಕ್ಕೆ ಕಾರಣ. ಶುಕ್ರಗ್ರಹ ಅಂದರೆ ಶಿವನ ಒಂದು ವೀರ್ಯವನ್ನು ಶುಕ್ರ ಅಂತ ಹೇಳಿ ಕರೀತಾರೆ. ಶುಕ್ರ ಅಂದರೆ ವೀರ್ಯ ಅಂತ ಅರ್ಥ, ಅದು ಶುಕ್ರಗ್ರಹ. ಮತ್ತು ಧ್ವನಿವಾಹಕ, ನಾವು ಏನು ತುಂಬ ಚೆನ್ನಾಗಿ ಮಾತಾಡ್ತಾರಪ್ಪ, ಏನಪ್ಪ ಇವ್ರ ವಾಯ್ಸ್ ಅಂತಾರಲ್ಲ, ಅದು ಶುಕ್ರಗ್ರಹನ ಒಂದು ಕಾರಕತ್ವದಲ್ಲಿ ಬರುತ್ತೆ. ಅಂಡಾಶಯ ಸಂಬಂಧದಲ್ಲಿ ಈ ಶುಕ್ರನ ಅಕ್ಕ ಅಂತ ಹೇಳಿ ಕರಿತೀವಿ. ಅಕ್ಕಂದಿರು ಏನಿದ್ದಾರೆ ಅವರೆಲ್ಲ ಶುಕ್ರಗ್ರಹ. ವ್ಯಭಿಚಾರ, ತಂತ್ರ, ಶುಕ್ರಗ್ರಹ ಅಂದರೆ ದೈತ್ಯಗುರು, ಆದ್ದರಿಂದ ತಂತ್ರವನ್ನು ಜಾಸ್ತಿ ಉಪಯೋಗ ಮಾಡ್ತಾನೆ. ಹಾಗೂ ಗುಪ್ತ ವಿದ್ಯೆಗಳನ್ನ ಮಾಡುವಂಥದ್ದು, ಇದೆಲ್ಲ ಶುಕ್ರಗ್ರಹನ ಒಂದು ಕಾರಕತ್ವ. ಇನ್ನು ಶನಿಯ ಕಾರಕತ್ವ ಏನು ಅಂತ ತಿಳ್ಕೊಳ್ಳೋದಾದರೆ, ಶನಿ ಆಯಸ್ಸಿಗೆ ಕಾರಕತ್ವವನ್ನು ವಹಿಸ್ತಾನೆ. ಮತ್ತು ವಿಶೇಷವಾಗಿ ಮೃತ್ಯು, ಬಡತನ, ಕೊಳಕು ಬಟ್ಟೆ, ರೋಗ, ರಾಜದಂಡ, ಫೈನ್ ಬೀಳುವಂಥದ್ದು, ಕಾಲು ಕೈಗಳಲ್ಲಿ ಸಂಧಿವಾತ, ಪೀಡೆ, ಶ್ರಮ ಜೀವನ, ತುಂಬ ಕಷ್ಟಪಟ್ಟು ಜೀವನ ಮಾಡುವಂಥದ್ದು, ಬಹಳ ಬೆವರು ಯಾರಿಗೆ ಬರ್ತಾ ಇರುತ್ತೋ ಅದೆಲ್ಲ ಶನಿ ಗ್ರಹದ ಒಂದು ಕಾರಕತ್ವ. ಶನಿ ಗಂಡನ ಪಾತ್ರವನ್ನು ಮಾಡ್ತಾನೆ. ಪತಿ ಅಂತ ಏನು ಹೇಳ್ತೀವಿ, ಗಂಡನ ಪಾತ್ರವನ್ನು ಮಾಡ್ತಾನೆ. ಸೇವಕನ ಪಾತ್ರ, ಫಸ್ಟ್ ಡಿವಿಷನ್ ಸರ್ವೆಂಟ್ ಏನು ಹೇಳ್ತಾರೆ ಅದು ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥ. ಪ್ರಶ್ನಾಶಾಸ್ತ್ರದಲ್ಲಿ ಇದೆಲ್ಲ ಬರುತ್ತೆ. ಯಾರು ಕದ್ದಿದ್ದು ಅಂದಾಗ ಯಾವ ಸಂಬಂಧದವ್ರು ಕದ್ದಿದ್ದು ಎಲ್ಲವೂ ಗೊತ್ತಾಗತ್ತೆ. ಅದನ್ನೇ ಪ್ರಶ್ನಾಶಾಸ್ತ್ರ ಅಂತೇಳಿ ಕರೆಯೋದು. ಜ್ಯೋತಿಷ್ಶಾಸ್ತ್ರದಲ್ಲಿ ಈ ಸಂಬಂಧಗಳನ್ನ ನಾವು ತಿಳ್ಕೋಬೇಕು. ರಾಹು ಬಂದು ಸರ್ಪಾದಿ ವಿಷಜಂತುಗಳು, ಭೂತಬಾಧೆ ಏನು ಹೇಳ್ತೀವಿ, ಬ್ಲ್ಯಾಕ್ ಮ್ಯಾಜಿಕ್ಕು, ಇವೆಲ್ಲ ರಾಹುಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು. ಇನ್ನು ಕಪಟ ಮಿತ್ರ, ಕುಚೇಷ್ಟೆ ಮಾಡಿ ಜೊತೆಲೇ ಇದ್ಕೊಂಡು ಮೋಸ ಮಾಡ್ತಾನಲ್ಲ ಕಪಟ ಮಿತ್ರ, ಅವನು ರಾಹುಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪೊಲೀಸು, ತಾತಂದಿರು, ಕೆರೆ, ಸಾಗುವಳಿ ಭೂಮಿ, ಇವೆಲ್ಲವೂ ರಾಹು ಗ್ರಹದ್ದು. ಇನ್ನು ಕೇತು ಗ್ರಹದ ನಾವು ನೋಡೋದಾದರೆ ಮನೋವ್ಯಂಗ್ಯ, ನಮ್ಮ ಮನ್ಸಿಗೆ ನಾವೇ ಒಂಥರ ನೋವನ್ನು ಮಾಡ್ಕೊಳ್ಳುವಂಥದ್ದು, ನಮಗೆ ನಾವೇ ಏಟ್ ಮಾಡ್ಕೊಳ್ಳುವಂಥದ್ದು, ಮೋಕ್ಷ ಮಾರ್ಗ, ಜ್ಞಾನ ಮಾರ್ಗ, ಅಜ್ಜಿ ಸಂಬಂಧದಲ್ಲಿ ಅಜ್ಜಿ ಕೇತುಗ್ರಹ, ಮತ್ತು ಆತ್ಮದ ವಿಚಾರವನ್ನು ಹೇಳುವಂಥ ಗ್ರಹ ಕೇತುಗ್ರಹ. ಮತ್ತು ವಿಶೇಷವಾಗಿ ಯಾರು ಅತೀ ಜ್ಞಾನರಾಗಿರ್ತಾರೆ ಅದು ಕೇತುಗ್ರಹದ ಒಂದು ಕಾರಕತ್ವ ಆಗಿರುತ್ತೆ. ಇನ್ನು ವಿಶೇಷವಾಗಿ 12 ಮನೆಗಳನ್ನ ನಾವು ನೋಡ್ತಾ ಇದ್ದೀವಿ. ನಿನ್ನೆ ಕುಂಡ್ಲಿ ಹಾಕ್ಬಿಟ್ಟು 12 ಮನೆಯನ್ನು ನೋಡಿದ್ವಿ. ಆ 12 ಮನೆಯನ್ನು ನೋಡಬೇಕಾದ್ರೆ ಮೊದಲನೇ ಮನೆಯನ್ನು ನಾವು ಲಗ್ನ ಅಂತೀವಿ. ಯಾವುದೇ ಆಗಿರಲಿ ಅದು ಲಗ್ನ, ಫಸ್ಟ್ ಹೌಸ್. ಆ ಲಗ್ನದಿಂದ 12 ಮನೆಗಳು ಏನೇನು ವಿಚಾರ ಹೇಳುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಈಗ ಏನು ಲಗ್ನ ಅಂತ ಹೇಳ್ತೀವಲ್ಲ ನಾವು, ಆ ಲಗ್ನ ಏನೇನು ವಿಚಾರ ಹೇಳುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನಿಧಾನಕ್ಕೆ ಬರ್ಕೊಳ್ತಾ ಹೋಗಬೇಕು. ಆತ್ಮದ ವಿಚಾರವನ್ನು ಹೇಳುತ್ತೆ, ತಲೆ, ರೂಪ, ಇದೆಲ್ಲ ಬೇರೆ ಬೇರೆ, ನೀವು ಬ್ರ್ಯಾಕೆಟ್ ಇದು ಕಾಮ ಹಾಕ್ಕೊಳ್ತಾ ಹೋಗಬೇಕು. ಗುಣ, ಗುಣದ ಬಗ್ಗೆ ಹೇಳುತ್ತೆ. ಸ್ವಭಾವ, ಆರೋಗ್ಯವನ್ನು ಸೂಚನೆ ಮಾಡುತ್ತೆ. ಇನ್ನು ಎರಡನೇ ಮನೆ ಕುಟುಂಬ, ಧನ, ದುಡ್ಡು, ಕುಟುಂಬ, ಫ್ಯಾಮಿಲಿ, ಸಂಪತ್ತು, ಅದು ಸೂಚಿಸುವಂಥದ್ದು. ಲಗ್ನ ಏನಿದೆ, ಲಗ್ನದ ಪಕ್ಕದ ಮನೆಯೇ ಇದು ಕುಟುಂಬ ಸ್ಥಾನ. ಸಂಪತ್ತು, ಮಾತು, ನಮ್ಮ ಮಾತು ಹೇಗಿದೆ ಅದು, ಕಣ್ಣಿನ ವಿಚಾರ, ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಸೂಚಿಸುತ್ತೆ. ಇನ್ನು ಮೂರನೇ ಭಾವ, ಮೂರನೇ ಭಾವ ಏನನ್ನು ಹೇಳುತ್ತೆ ಅಂತ ನಾನು ಪ್ರಶ್ನಾಶಾಸ್ತ್ರದಲ್ಲಿ ಇದೆಲ್ಲ ಕೊಟ್ಬಿಟ್ಟಿದ್ದೀನಿ, ಆಲ್ರೆಡಿ ಬರೆದು ಕೊಟ್ಬಿಟ್ಟಿದ್ದೀನಿ. ನನ್ನ ಬುಕ್ಕಲ್ಲಿ ಏನಿದೆ ಅದನ್ನೇ ನಿಮಗೆ ಪಾಠ ಮಾಡುವಂಥದ್ದು, ನಾನು ಬರೆದಿರ್ತಕ್ಕಂಥ ಬುಕ್ಕು.
ಅಂತಹ ಒಂದು ಪುಸ್ತಕದಲ್ಲಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಪ್ರಯತ್ನ, ಪರಾಕ್ರಮ, ಪರಾಕ್ರಮವನ್ನು ಹೇಳುವಂಥದ್ದು ಮೂರನೇ ಮನೆ, ಪ್ರಯತ್ನ ಸ್ಥಾನ ಅಂತ ಹೇಳ್ತೀವಿ ಮೂರನೇ ಮನೆನ. ಸೋದರ ಸೋದರಿಯರು, ಚಿಕ್ಕ ಒಂದು ಸೋದರ ಸೋದರಿಯರು ಏನಿರ್ತಾರೆ ಅವರು ಸೋದರಿಯರನ್ನು ಸೂಚನೆ ಮಾಡುತ್ತೆ. ಇನ್ನು ನಾಲ್ಕನೇ ಮನೆ ಎಲ್ಲ ಥರದ ಸುಖ, ತಾಯಿ ವಿಚಾರ, ಭೂಮಿ ವಿಚಾರ, ಸಾಹಸ ಮತ್ತು ಮನೆಯ ವಿಚಾರ, ಇದೆಲ್ಲವೂ ಕೂಡ ನಾಲ್ಕನೇ ಮನೆ ಹೇಳುತ್ತೆ. ಐದನೇ ಮನೆ ವಿದ್ಯೆ, ಮಾನ, ಸನ್ಮಾನ, ಹಿಂದಿನ ಜನ್ಮದ ವಿಚಾರ, ತೀಕ್ಷ್ಣ ಬುದ್ಧಿ, ಸಂತಾನ, ತಂದೆಯ ವಿವರ ತಿಳಿಸುತ್ತೆ. ತಂದೆಯ ವಿಚಾರ ಇದ್ದರೆ ಐದನೇ ಮನೆಯಿಂದ ನೋಡ್ಬೋದು. ಇನ್ನು ಆರನೇ ಮನೆ, ಆರನೇ ಮನೆ ಸಾಲ, ಶತ್ರುಗಳ ವಿಚಾರ, ಮಾಟ ಮಂತ್ರಗಳು ಇವೆಲ್ಲ ಹೇಳ್ತೀವಲ್ಲ, ಇದೆಲ್ಲ ಆರನೇ ಮನೆಯಿಂದ ನೋಡುವಂಥದ್ದು. ರೋಗದ ವಿಚಾರ, ನಮ್ಮ ಪ್ರಯತ್ನ ಏನಿರುತ್ತೆ, ನಮ್ಮ ಪ್ರಯತ್ನ, ಇದಿಷ್ಟನ್ನು ಸೂಚನೆ ಮಾಡುತ್ತೆ. ಇನ್ನು ಏಳನೇ ಮನೆ ಬಂದು ವಿವಾಹ, ವಿವಾಹದಲ್ಲಿ ವೈವಾಹಿಕ ಜೀವನ, ವಿವಾಹ, ಗಂಡು ಯಾವ ಥರ ಸಿಗುತ್ತೆ, ಹೆಣ್ಣು ಯಾವ ಥರ ಸಿಗುತ್ತೆ, ಅದನ್ನ ಏಳನೇ ಮನೆ ಸೂಚನೆ ಮಾಡುತ್ತೆ. ಪರಸ್ತ್ರೀ ವಿಚಾರ, ಬೇರೆ ಒಬ್ಬಳು ಏನು ಸ್ತ್ರೀ ಇದ್ದಾಳೆ, ವ್ಯಭಿಚಾರಿಣಿ ಅಂತ ಹೇಳ್ತೀವಲ್ಲ, ಆ ಪರಸ್ತ್ರೀ ವಿಚಾರ ಎಲ್ಲ ಏಳನೇ ಮನೆಯಿಂದ ಗೊತ್ತಾಗತ್ತೆ. ಕಳ್ಳತನ ಏಳನೇ ಮನೆಯಿಂದ ಗೊತ್ತಾಗತ್ತೆ. ಮೃತ್ಯು ಸೂಚಕ, ಮೃತ್ಯುವನ್ನು ಸೂಚನೆ ಮಾಡುವಂಥದ್ದು ಎರಡನೇ ಮನೆ ಮತ್ತು ಏಳನೇ ಮನೆ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಮೃತ್ಯು ಸೂಚನೆ ಮಾಡುತ್ತಷ್ಟೇ, ಮೃತ್ಯು ಸ್ಥಾನ ಅಲ್ಲ ಅದು, ಮೃತ್ಯು ಸೂಚನೆ ಮಾಡುವಂಥ ಒಂದು ಸ್ಥಾನ. ಇನ್ನು ಗುಪ್ತ ವಿಚಾರವನ್ನು ಸೂಚನೆ ಮಾಡುತ್ತೆ. ಇನ್ನು ಎಂಟನೇ ಮನೆ, ಎಂಟನೇ ಮನೆ ಏನನ್ನು ಸೂಚನೆ ಮಾಡುತ್ತೆ ಅಂದರೆ ಡೈರೆಕ್ಟ್ ಮೃತ್ಯುವನ್ನು ಸೂಚನೆ ಮಾಡುತ್ತೆ. ಮೃತ್ಯು, ಕಾರಾಗೃಹ, ಜೈಲು ಹಾಕೋದು. ಕುಜನನ್ನು ನೀವು ನೋಡಿದ್ರೆ ಕಾರಾಗೃಹವನ್ನು ಸೂಚಿಸುವಂಥ ಗ್ರಹ ಇದು ಮನೆ, ಎಂಟನೇ ಮನೆ. ಮೃತ್ಯುಸ್ಥಾನ, ಸಂಕಟ, ದುಃಖ, ಅವಮಾನ, ಪಾಪಕಾರ್ಯ ಇದೆಲ್ಲವೂ ಕೂಡ ಎಂಟನೇ ಮನೆಯಿಂದ ನೋಡ್ತೀವಿ. ಇನ್ನು ಒಂಬತ್ತನೇ ಮನೆಯಿಂದ ಧಾರ್ಮಿಕ ಕಾರ್ಯ, ಧಾರ್ಮಿಕ ಕಾರ್ಯ ಏನಿದೆ ಅದನ್ನು ನಾವು ಒಂಬತ್ತನೇ ಮನೆಯಿಂದ ನೋಡ್ತೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಮನೆ ಇದು. 159 ತ್ರಿಕೋಣ ಸ್ಥಾನ ಅಂತ ನಿಮಗೆ ಹೇಳಿದ್ದೀನಿ ನಾನು. 159 ತ್ರಿಕೋಣ ಸ್ಥಾನ. ಈ 12 ಮನೆಗಳಲ್ಲೇ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಸ್ಥಾನ ಬಂದು 159. ಧಾರ್ಮಿಕ ಕಾರ್ಯ, ತಂದೆಯ ತಾತನ ವಿಚಾರ, ಪುಣ್ಯ ಕಾರ್ಯ, ಉನ್ನತ ವ್ಯಾಸಂಗ, ಹೈಯರ್ ಸ್ಟಡೀಸ್ ವ್ಯಾಸಂಗ, ಇಷ್ಟನ್ನು ಸೂಚನೆ ಮಾಡುತ್ತೆ. ಇನ್ನು 10ನೇ ಮನೆ ಏನೇನನ್ನು ಸೂಚನೆ ಮಾಡುತ್ತೆ ಅಂತಕ್ಕಂಥ ವಿಚಾರ, ತಂದೆಯ ಆರೋಗ್ಯ ವಿಚಾರವನ್ನು ಸೂಚನೆ ಮಾಡುತ್ತೆ. ಕೆಲಸ, ನಮ್ಮ ಕೆಲಸ ಏನಿದೆ ವರ್ಕು, ಅದರ ವಿಚಾರವನ್ನು ಹೇಳುತ್ತೆ. ವ್ಯಾಪಾರದ ವಿಚಾರವನ್ನು ಹೇಳುತ್ತೆ. ಮರ್ಯಾದೆಯನ್ನು ಸೂಚನೆ ಮಾಡುತ್ತೆ. ಇನ್ನು 11ನೇ ಮನೆ, 11th house, 11th house ಲಾಭದ ವಿಚಾರವನ್ನು ಹೇಳುತ್ತೆ. ದೂರ ಪ್ರವಾಸ ನೋಡಿ, 11ನೇ ಮನೆ ಲಾಭ, 12ನೇ ಮನೆ ನಷ್ಟ. 11ನೇ ಮನೆ ಲಾಭದ ವಿಚಾರವನ್ನು ಹೇಳುತ್ತೆ. ದೂರ ದೂರ ಪ್ರವಾಸ ಮಾಡಬೇಕು ಅಂತ ಹೇಳುತ್ತೆ. ಕಪಟ ಮಿತ್ರರನ್ನು ಹೇಳುತ್ತೆ. ಮೇಲಾಧಿಕಾರಿಗಳ ವಿಚಾರವನ್ನು ಸೂಚನೆ ಮಾಡುತ್ತೆ. ಇನ್ನು 12ನೇ ಮನೆ, ಈ 12ನೇ ಮನೆ ಬಂದು ನಷ್ಟದ ವಿಚಾರ.
ಆಸ್ಪತ್ರೆಯ ಖರ್ಚು, ಅಂತ್ಯ ಕೊನೆಯದು, ನರಕ, ದೂರ ಪ್ರವಾಸ, ತುಂಬ ಲಾಂಗ್ ಟ್ರಿಪ್ ಏನು ಇದೆ ಅದು ಮುಂತಾದ ವಿಚಾರವನ್ನು ಹೇಳುತ್ತೆ 12ನೇ ಮನೆ. ಈ 12 ಮನೆಗಳಲ್ಲಿ ಭಗವಂತ ಪ್ರತಿಯೊಂದನ್ನು ಎಂದನ್ನು ತುಂಬಿಸಿ ಇಟ್ಬಿಟ್ಟಿದ್ದಾನೆ. ಹಾಗಾಗಿ ನಾವು 12 ಮನೆಗಳ ಬಗ್ಗೆನೂ ತಿಳ್ಕೋಬೇಕು, 9 ಗ್ರಹಗಳ ಬಗ್ಗೆನೂ ತಿಳ್ಕೋಬೇಕು. ಇದೆರಡೂ ತಿಳ್ಕೊಂಡಾಗ ನಾವು ನಮ್ಮ ಜನ್ಮಪತ್ರಿಕೆಯನ್ನು ನೋಡಿದಾಗ ಯಾವ ಗ್ರಹ ಯಾವ ಮನೆಯಲ್ಲಿದೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗತ್ತೆ. ಇನ್ನು ದೃಷ್ಟಿಯ ಬಗ್ಗೆ ಹೇಳಬೇಕು ಅಂದರೆ ಎಲ್ಲ ಗ್ರಹಗಳಿಗೂ ದೃಷ್ಟಿ ಇದೆ. ನಿಮಗೆಲ್ಲ ನೆನ್ನೆ ಹೇಳಿದ್ದೀನಿ ನಾನು. ಸೂರ್ಯಗ್ರಹನಿಗೆ 7ನೇ ಮನೆ ದೃಷ್ಟಿ, ಚಂದ್ರಗ್ರಹಕ್ಕೆ 7ನೇ ಮನೆ ದೃಷ್ಟಿ, ಮಂಗಳನಿಗೆ 4, 7, 8ನೇ ಮನೆ ದೃಷ್ಟಿ, ಇನ್ನು ಬುಧನಿಗೆ 7ನೇ ಮನೆ ದೃಷ್ಟಿ, ಗುರುವಿಗೆ 5, 7, 9ನೇ ಮನೆ ದೃಷ್ಟಿ, ಶುಕ್ರನಿಗೆ 7ನೇ ಮನೆ ದೃಷ್ಟಿ, ಶನೈಶ್ಚರನಿಗೆ 3, 7, 10ನೇ ಮನೆ ದೃಷ್ಟಿ, ರಾಹುವಿಗೆ 5, 7, 9ನೇ ಮನೆ ದೃಷ್ಟಿ, ಕೇತುವಿಗೆ 3, 7 ಮತ್ತು 10ನೇ ಮನೆ ದೃಷ್ಟಿ. ಇದು ದೃಷ್ಟಿಯ ವಿಚಾರ. ಗ್ರಹಗಳು ಎಲ್ಲಿ ಕೂತ್ಕೊಂಡಿರುತ್ತೋ ಅಲ್ಲಿಂದ ಆ ಮನೆಯಿಂದ ಎಣಿಸ್ಬೇಕು. ಈಗ ಉದಾಹರಣೆಗೆ ಮೇಷರಾಶಿ ಮೊದಲನೇ ಮನೆ ಕೂತ್ಕೊಳ್ತು ಅಂದರೆ ಮೊದಲನೇ ಮನೇಲಿ ಸೂರ್ಯ ಕೂತಿದ್ದಾನೆ ಅಂದ್ಕೊಳ್ಳಿ. ಸೂರ್ಯ 7ನೇ ಮನೆಯನ್ನು ನೋಡ್ತಾನೆ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ ರಾಶಿಯನ್ನು ನೋಡ್ತಾನೆ. ಹಾಗಾಗಿ ಗ್ರಹಗಳ ದೃಷ್ಟಿ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇದರಲ್ಲಿ ಶನಿಯ ದೃಷ್ಟಿ ತುಂಬ ಕೆಟ್ಟದು, ಗುರುವಿನ ದೃಷ್ಟಿ ತುಂಬ ಒಳ್ಳೆಯದು. ಗುರು ತಾನು ಎಲ್ಲಿ ಕೂತ್ಕೊಂಡಿರ್ತಾನಲ್ಲ ಆ ಮನೆಯ ಒಂದು ಕಾರಕತ್ವವನ್ನು ಅವನು ಮೈನಸ್ ಮಾಡಿಬಿಡ್ತಾನೆ, ತೊಂದರೆ ಮಾಡಿಬಿಡ್ತಾನೆ. ಆದರೆ ಶನಿ ತಾನು ಕೂತ್ಕೊಂಡಿರ್ತಕ್ಕಂಥ ಮನೆಯನ್ನು ಒಳ್ಳೇದು ಮಾಡ್ತಾನೆ, ನೋಡುವಂಥ ದೃಷ್ಟಿ ಎಲ್ಲ ಕೆಟ್ಟದಿರುತ್ತೆ. ಇದೆಲ್ಲ ಅದ್ಭುತವಾಗಿರ್ತಕ್ಕಂಥ ಚಿಕ್ಕ ಚಿಕ್ಕ ವಿಚಾರ ಆದರೂ ನೀವು ಮುಂದೆ ಜನ್ಮಪತ್ರಿಕೆಯನ್ನು ನೀವು ಅನಲೈಸ್ ಮಾಡಬೇಕಾದ್ರೆ ನಿಮಗೆ ತುಂಬ ಇದು ಬೇಕಾಗುತ್ತೆ. ಸೊ ಈ ಥರ ವಿಚಾರಗಳನ್ನ ನೀವು ತಿಳ್ಕೊಂಡು ಜಾತಕವನ್ನು ಪರಿಶೀಲನೆ ಮಾಡಬೇಕು. ಉಚ್ಚರಾಶಿ, ನೀಚರಾಶಿ. ಉಚ್ಚರಾಶಿ ಅಂದರೆ ಏನು? ಯಾವ ಗ್ರಹ ತುಂಬ ಅನುಕೂಲವನ್ನು ಕೊಡೋಕ್ಕೆ ಶಕ್ತಿ ಇರುತ್ತೋ ಅದನ್ನು ಉಚ್ಚರಾಶಿ ಅಂತೇಳಿ ಕರಿತೀವಿ, ಉಚ್ಚಗ್ರಹ ಅಂತೇಳಿ ಕರಿತೀವಿ. ನೀಚಗ್ರಹ ಅಂತೇಳಿದ್ರೆ ಅದೇ ಒಂದು ಗ್ರಹ ನೀಚವಾದಾಗ ಅಷ್ಟು ಕಾರಕತ್ವವನ್ನು ಹಾಳು ಮಾಡುವಂಥದ್ದು, ಅದನ್ನು ನೀಚ ಸ್ಥಾನ ಅಂಥೇಳಿ ಕರಿತೀವಿ. ಎಲ್ಲರೂ ಬರ್ಕೊಳ್ಳಿ. ಸೂರ್ಯನಿಗೆ ಮೇಷರಾಶಿ ಉಚ್ಚವಾಗಿರುತ್ತೆ, ಅದರ 7ನೇ ಮನೆಯಾಗಿರ್ತಕ್ಕಂಥ ತುಲಾರಾಶಿ ನೀಚವಾಗಿರುತ್ತೆ. ಚಂದ್ರನಿಗೆ ವೃಷಭ ಉಚ್ಚ, ವೃಶ್ಚಿಕ ನೀಚ. ಮಂಗಳನಿಗೆ ಮಕರ ಉಚ್ಚ, ಕರ್ಕಾಟಕ ನೀಚ.
ಬುಧನಿಗೆ ಕನ್ಯಾ ಉಚ್ಚ, ಮೀನ ನೀಚ. ಇನ್ನು ಗುರುವಿಗೆ ಕರ್ಕಾಟಕ ಉಚ್ಚ, ಮಕರ ನೀಚ. ಶುಕ್ರನಿಗೆ ಮೀನ ಉಚ್ಚ, ಕನ್ಯಾ ನೀಚ. ಶನೇಶ್ವರನಿಗೆ ತುಲಾ ಉಚ್ಚ, ಮೇಷ ನೀಚ. ರಾಹುವಿಗೆ ವೃಷಭ ಮಿಥುನ ಉಚ್ಚ ರಾಶಿಗಳು. ಕೆಲವರು ವೃಷಭ ಅಂತಾರೆ, ಕೆಲವರು ಮಿಥುನ ಅಂತಾರೆ. ಆದರೆ ನಾನು ಹೇಳುವಂಥದ್ದು ವೃಷಭ ಒಂದು ಉಚ್ಚ ರಾಶಿ, ಅದಕ್ಕೆ ಏಳನೇ ಮನೆಯಾಗಿರ್ತಕ್ಕಂಥ ವೃಶ್ಚಿಕ ನೀಚ. ಕೇತುವಿಗೆ ವೃಶ್ಚಿಕ ಉಚ್ಚ, ಅದಕ್ಕೆ ಏಳನೇ ಮನೆಯಾಗಿರ್ತಕ್ಕಂಥ ವೃಷಭ ನೀಚ. ಹೀಗಾಗಿ ನೀವು ಉಚ್ಚ ನೀಚತ್ವವನ್ನು ತಿಳ್ಕೋಬೇಕು, ಬರೆದಿಟ್ಕೋಬೇಕು. ಯಾವ ಗ್ರಹ ಎಲ್ಲಿ ಕುತ್ಕೊಂಡಿದೆ, ಅದು ಉಚ್ಚ ಸ್ಥಾನ ನೀಚ ಸ್ಥಾನ ಅಂತ ನಿಮ್ಮ ಜನ್ಮಪತ್ರಿಕೆಯ ಕುಂಡಲಿಯಲ್ಲಿ ನೋಡ್ಕೋಬೇಕು. ಹೀಗೆ ನೀವು ಕರೆಕ್ಟಾಗಿ ಅನಲೈಸ್ ಮಾಡ್ತಾಯಿದ್ರೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಜಾತಕವನ್ನು ನೋಡುವಂತಹ ಒಂದು ಅದ್ಭುತ ವಿಚಾರ ಬಂದ್ಬಿಡುತ್ತೆ. ಈ ಒಂದು ಜ್ಞಾನವನ್ನು ನೀವು ತಿಳ್ಕೊಂಡ್ಬಿಟ್ರೆ ಯಾವ ಯಾವ ಗ್ರಹ ಎಲ್ಲೆಲ್ಲಿದೆ, ಏನೇನು ಕೊಡ್ತಾ ಇದೆ ಅಂತಕ್ಕಂಥ ಸಂಪೂರ್ಣ ವಿಚಾರವನ್ನು ತಿಳ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ನೀವು ಇರುವಂಥ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಒಳ್ಳೆಯ ಒಂದು ಅನುಕೂಲವನ್ನು ಪಡ್ಕೋತೀರ. ಇನ್ನು ಮುಂದಿನ ಒಂದು ಕ್ಲಾಸು ನಾನು ನಿಮಗೆ ಬರೆದು ತೋರಿಸ್ತಾ ಇರ್ತೀನಿ. ಕುಂಡಲಿಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ, ಅದರಲ್ಲಿ ನಾವು ಕಲಿತಾ ಹೋಗೋಣ. ಪ್ರತಿಯೊಂದು ಕ್ಲಾಸನ್ನು ಅಟೆಂಡ್ ಮಾಡಿ. ನಾನು ಕರೆಕ್ಟಾಗಿ ಕ್ರಮವಾಗಿ 1 2 3 4 ಅಂತ ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವು ಇನ್ನೊಬ್ಬರಿಗೆ ಒಂದು ಶೇರನ್ನು ಮಾಡಿದಾಗ ಅವ್ರಿಗೂ ಜ್ಞಾನ ಕೊಟ್ಟಂಗಾಗತ್ತೆ. ಆದಷ್ಟು ಒಂದು ಫೇಸ್ಬುಕ್ ಗ್ರೂಪಲ್ಲಿ, ನಿಮ್ಮ ಇನ್ಸ್ಟಾಗ್ರಾಮ್ ಗ್ರೂಪ್ಗಳಲ್ಲಿ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಒಳ್ಳೆಯದಾಗಲಿ, ನಮಸ್ಕಾರ.